ದೊಡ್ಡ ಪ್ರೋಗ್ರಾಮು ಅಲ್ಲಿ ಅಲ್ಲಿ ಪ್ರೋಗ್ರಾಮ್ ನಮಗೆ ಬೇಕಾಗಿಲ್ಲ.
ಈ ಕಡೆ.
ಫೋಟೋ ಕಾಣಿಸ್ಲೇ.
ಸತೀಶ್ ರೆಡ್ಡಿಯವರು ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ಮುನಿರಾಜ್ ಅವರು ಇರ್ಬೋದು, ಹಂಸದ ಮುನಿರಾಜ್ ಅವರು ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಏನು ನಮ್ಮ ಸಂವಿಧಾನ ಶಿಲ್ಪಿ ಇವತ್ತಿನ ದಿನ ನಮಗೆಲ್ಲ ಒಂದು ರೀತಿಯ ಸಂವಿಧಾನ ಕೊಟ್ಟು ನಮ್ಮ ಬ- ಜನ ಬಡ ಜನಕ್ಕೆ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಮಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು.
ಅಂಬೇಡ್ಕರ್ ಜಯಂತಿನ ವಿಜೃಂಭಣೆಯಾಗಿ ನಮ್ಮ ಅಂಬೇಡ್ಕರ್ ನಗರದಲ್ಲಿ ಎಲ್ಲ ಮುಖಂಡರುಗಳು ಸೇರಿ ಅಂಬೇಡ್ ಜ ಅಂಬೇಡ್ಕರ್ ಜಯಂತಿಯನ್ನು ಅವರ ಪುಣ್ಯತಿಥಿ ಆ, ಜ ಬ ಇದನ್ನ ಕ- ಕಾರ್ಯಕ್ರಮನ ಆಗಿರ್ ಆಗಿರ್ಬೋದು. ನಾವೆಲ್ಲ ಜನನೂ ಸೇರಿ ಇಲ್ಲಿ ನೂರಾರು ಜನ ಸೇರಿ ಇಲ್ಲಿ ಪೂಜೆ ಮುಗಿಸ್ಕೊಂಡು ನಂತರ ನಾವು ವಿಧಾನಸೌಧಗೆ ಅವರು ಪುತ್ಥಳಿಗೆ ನಾವು ಹೂವು ಇಕ್ಕೋ ಮೂಲಕವಾಗಿ, ಸಂಘಟನೆ ಮೂಲಕವಾಗಿ ನಾವು ಮಾಡ್ತಾಯಿದ್ವಿ.